ಬಹಳ ಜನ ವಿರೋಧ ಪಕ್ಷದವರು ಅಭಿವೃದ್ಧಿ ಕುಂಠಿತ ಆಗಿದೆ, ಅಭಿವೃದ್ಧಿ ಕುಂಠಿತ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಅಭಿವೃದ್ಧಿ ಕುಂಠಿತ ಆಗಿಲ್ಲ. I am making it very very clear. ಅಭಿವೃದ್ಧಿ ಕುಂಠಿತ ಆಗಿಲ್ಲ. ಅಭಿವೃದ್ಧಿಗೆ ದುಡ್ಡಿಲ್ಲ ಅಂತಕ್ಕಂಥದ್ದು ಅದು ಸತ್ಯಕ್ಕೆ ದೂರವಾದಂಥ ಮಾತು. ಆಗಿದ್ರೆ ಕಳೆದ ವರ್ಷ 23, 24, 25ರಲ್ಲಿ 3,71,000 ಕೋಟಿ ಬಜೆಟ್ ಇತ್ತು. ಈ ವರ್ಷ ಎಷ್ಟಾಗಿದೆ? 4,09,000 ಕೋಟಿ ಆಗಿದೆ. ಹೆಂಗ್ ಜಾಸ್ತಿ ಆಯಿತು? ಆಮೇಲೆ ಸ್ವಲ್ಪ ಕೇಳ್ರಿ, ನೀವು ಏನು ತಿಳ್ಕೊಂಡಿಲ್ಲ, ಕೇಳಿಲ್ಲ, ಸುಮ್ಮನೆ ತೆಗಿಯನ್ನು ಮಾತಾಡ್ತಿರಲ್ಲ.
ಅವನ್ ಹಂಗ.
ಅವ್ರ ಆತ ಇದೆಯಾ, ದಾಖಲಾತಿ ಇದೆಯಾ, ಎಷ್ಟು ಖರ್ಚು ಮಾಡಿದೀವಿ ಅಂತ ಕೇಳಬೇಕು. ಮಾನ್ಯ ಅಧ್ಯಕ್ಷ, ಮಾನ್ಯ ಸಭಾಪತಿಯವರೇ, ನಾವು ಕಳೆದ ವರ್ಷ 24-25ರಲ್ಲಿ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ 52,000 ಕೋಟಿ ಆಗಿತ್ತು. ಈ ವರ್ಷ 86,000 ಕೋಟಿ ಮಾಡಿದ್ದೀವಿ. ಅಂದ್ರೆ ಈ 25-26ರಲ್ಲಿ 86,000 ಕೋಟಿ ಬಜೆಟ್ನಲ್ಲಾಗಿದೆ. ಹೆಂಗೆ ಜಾಸ್ತಿ ಆಯ್ತು? ಅಭಿವೃದ್ಧಿ ಕುಂಠಿತ ಆಗಿದ್ರೆ ಹೆಂಗೆ ಜಾಸ್ತಿ ಆಗ್ಬಿಡ್ತು? ಸುಮ್ಮನೆ ಏನೋ ಮಾತಾಡೋಕ್ಕೋಸ್ಕರ ರಾಜಕೀಯ ಬಳಸಿ ಮಾತಾಡೋದು, ಮಾತಾಡಕ್ ಹೋಗ್ಬಾರ್ದು. ಈಗ ನಾವು SCP TSP Act, SCP TSP Act ಅದು ಜಾಸ್ತಿ ಪ್ರತಿ ವರ್ಷ ಜಾಸ್ತಿ ಆಗ್ತಾ ಬಂದಿದೆ, ಪ್ರತಿ ವರ್ಷ ಜಾಸ್ತಿ ಆಗ್ತಾ ಬಂದಿದೆ. ಹೇಗೆ ಜಾಸ್ತಿ ಆಗ್ಲಿಕ್ಕೆ ಸಾಧ್ಯ? ಅಭಿವೃದ್ಧಿ ಖರ್ಚು ಜಾಸ್ತಿ ಆದರೆ ಅದರಲ್ಲಿ 24.1% SCP TSP ಮಾಡಬೇಕು. ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರಿಗೆ SCP TSP ಖರ್ಚು ಮಾಡಬೇಕಲ್ಲ, 24.1% ಖರ್ಚು ಮಾಡಲೇಬೇಕಲ್ಲ, ಅವ್ರ ಜಾತಿ ಸಂಖ್ಯೆಗೆ ಅನುಗುಣವಾಗಿ ಖರ್ಚು ಮಾಡಲೇಬೇಕಲ್ಲ. ಅದು ಹೆಂಗ್ ಜಾಸ್ತಿ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ? ಅದರಿಂದ ನಿಮ್ಮ ಅಭಿಪ್ರಾಯ ಇದೆಯಲ್ಲ, ಅಭಿವೃದ್ಧಿ ಕುಂಠಿತ ಆಗಿದೆ. ಯಾಕಂದ್ರೆ ನೀವು ಹೇಳದೆ ಹೋದ್ರು ಕೂಡ ಈ ಗ್ಯಾರಂಟಿ ಯೋಜನೆಗಳನ್ನು ಮಾಡಿದ ಮೇಲೆ ಅಭಿವೃದ್ಧಿ ಕುಂಠಿತ ಆಗಿದೆ. ನೋಡಪ್ಪ, ಡೆವಲಪ್ಮೆಂಟಲ್ ಎಕ್ಸ್ಪೆಂಡಿಚರು 1,69,000 ಕೋಟಿ, ಅದರಲ್ಲಿ 24.1% 42,017 ಕೋಟಿ ರೂಪಾಯಿಗಳನ್ನ SCP TSPಗೆ ಖರ್ಚು ಮಾಡ್ತಾ ಇದ್ದೀವಿ. ಹೋದ ವರ್ಷ 31,000 ಕೋಟಿ ಇತ್ತು, ಈ ವರ್ಷ ಜಾಸ್ತಿ ಆಗಿದೆ. ಅಲ್ಲ, ಸಾರಿ, 39,000 ಆಯ್ತು, ಈಗ ಜಾಸ್ತಿ ಮಾಡಿದ್ದೀವಿ. ಅಭಿವೃದ್ಧಿ ಜಾಸ್ತಿ ಆಗದೇನೆ SCP TSP ಜಾಸ್ತಿ ಆಗಕ್ಕೆ ಸಾಧ್ಯ ಆಗುತ್ತಾ ನಾರಾಯಣ ಸ್ವಾಮಿ? ಬಜೆಟ್ ಗಾತ್ರ ಅಲ್ಲ, ಬಜೆಟ್ ಗಾತ್ರಕ್ಕೆ ಅನುಗುಣವಾಗಲ್ಲ ಮಾಡೋದು. ಅಭಿವೃದ್ಧಿ ಎಕ್ಸ್ಪೆಂಡಿಚರ್ ಎಷ್ಟಾಗುತ್ತೆ ಅದರಲ್ಲಿ 24.1% ಅಭಿವೃದ್ಧಿಗೆ ಖರ್ಚು ಮಾಡ್ತಕ್ಕಂಥ ಹಣ ನಾವು 1,69,000 ಕೋಟಿ, ಅದರಲ್ಲಿ ಒಂದು 24.1%, 42,017 ಕೋಟಿ ಬರಲಿಕ್ಕೆ ಸಾಧ್ಯ ಆಗುತ್ತೆ. ಅದರಿಂದ ಡೆವಲಪ್ಮೆಂಟಲ್ ವರ್ಕ್ಸು ಹೆಚ್ಚಾಗುತ್ತಲೇ ಇದೆ. ಈಗ ನಾವು ಗ್ಯಾರಂಟಿ ಯೋಜನೆಗಳಿಗೆ ಸುಮಾರು 52,000 ಕೋಟಿ ರೂಪಾಯಿ ಖರ್ಚು ಮಾಡ್ತೀವಿ. ಗ್ಯಾರಂಟಿ ಯೋಜನೆಗಳಿಗೆ 52,000 ಕೋಟಿ ಪ್ರತಿ ವರ್ಷ. ಅದಕ್ಕಿಂತ ಅದು 53 ಆಗ್ಬೋದು, 54 ಆಗ್ಬೋದು, 55 ಆಗ್ಬೋದು. ಅಷ್ಟು ಕೋಟಿ ಖರ್ಚು ಮಾಡ್ತೀವಿ. ಅದು ಖರ್ಚು ಮಾಡಿ ಕೂಡ ಇದನ್ನು ಕೂಡ ಖರ್ಚು ಮಾಡ್ತೀವಿ.